ಎಸ್‌ಡಿಪಿಐ ಕೊಡಗು ಜಿಲ್ಲಾ ಸಮಿತಿ ಆಶ್ರಯದಲ್ಲಿ ಇದೇ ಮೊದಲ ಬಾರಿಗೆ ದೊಡ್ಡ ಸಮಾವೇಶ ಆಯೋಜಿಸಲಾಗಿತ್ತು. ಸಮಾವೇಶದ ಹಿನ್ನೆಲೆಯಲ್ಲಿ ಮಡಿಕೇರಿಯ ಎವಿ ಶಾಲೆ ಬಳಿಯಿಂದ ಆಯೋಜಿಸಲಾಗಿದ್ದ ಮೆರವಣಿಗೆ ಶಿಸ್ತುಬದ್ಧವಾಗಿ ನಡೆಯಿತು. ಬಿಗಿ ಪೊಲೀಸ್ ಬಂದೋಬಸ್ತ್ ನಡುವೆ ಮುಖಂಡರು ಹಾಗೂ ಕಾರ್ಯಕರ್ತರು ಘೋಷಣೆ ಕೂಗುತ್ತಾ ಮೆರವಣಿಗೆಯಲ್ಲಿ ಹೆಜ್ಜೆ ಹಾಕಿದರು. ಸಾಂವಿಧಾನಿಕ ಹಕ್ಕುಗಳಾದ ಸ್ವಾತಂತ್ರ್ಯ, ಸಮಾನತೆ, ಸೌಹಾರ್ದತೆಯ ಆಧಾರದಲ್ಲಿ ಜನರಿಗೆ ಸೌಲಭ್ಯಗಳನ್ನು ತಲುಪಿಸಬೇಕೆಂದು ಆಗ್ರಹಿಸಿದ ಕಾರ್ಯಕರ್ತರು ಜಿಲ್ಲೆಯ ಜ್ವಲಂತ ಸಮಸ್ಯೆಗಳನ್ನು ಪರಿಹರಿಸಲು ರಾಜ್ಯ ಸರ್ಕಾರವನ್ನು ಒತ್ತಾಯಿಸಿದರು.
ಜಿಲ್ಲೆ ಹಾಗೂ ರಾಜ್ಯದಲ್ಲಿ ತಲೆದೋರಿರುವ ಸಮಸ್ಯೆಗಳಿಗೆ ಪರಿಹಾರ ಹಾಗೂ ಸೂಕ್ತ ನ್ಯಾಯ ಒದಗಿಸುವಂತೆ ಆಗ್ರಹಿಸಿ ಬೃಹತ್ ಜನಾಗ್ರಹ ಸಮಾವೇಶ ಇದೇ ಬರುವ ಜನವರಿ ತಿಂಗಳ 18ನೇ ತಾರೀಕು ಭಾನುವಾರ ಬೆಳಗ್ಗೆ 10:30ಕ್ಕೆ ಸರಿಯಾಗಿ ಎವಿ ಶಾಲೆಯಿಂದ ಆಕರ್ಷಕ ಪಥ ಸಂಚಲನ ಹೊರಟು ಗಾಂಧಿ ಮೈದಾನದಲ್ಲಿ ಸಮಾವೇಶಗೊಂಡು ಸರ್ಕಾರದ ಮುಂದೆ ನ್ಯಾಯವನ್ನ ಕೇಳಲಿಕ್ಕಿದ್ದೇವೆ. ಬನ್ನಿ, ಭಾಗವಹಿಸಿ, ಈ ಸಮಾವೇಶವನ್ನ ಯಶಸ್ವಿಗೊಳಿಸಿ. ಈ ಸಮಾವೇಶದಲ್ಲಿ ಜಿಲ್ಲಾಧ್ಯಕ್ಷರಾಗಿರುವ ಅಮೀನ್ ಮೊಹಸಿನ್, ಅನ್ಯಾಯದ ವಿರುದ್ಧದ ಪ್ರಬಲ ಧ್ವನಿ ಎಸ್‌ಡಿಪಿಐ ಕರ್ನಾಟಕ ರಾಜ್ಯಾಧ್ಯಕ್ಷರಾಗಿರುವ ಅಬ್ದುಲ್ ಮಜೀದ್ ಮೈಸೂರು, ಖ್ಯಾತ ವಾಗ್ಮಿಗಳಾಗಿರುವ ಎನ್‌ಡಬ್ಲ್ಯೂಸಿ ಸದಸ್ಯರು ಅಶ್ರಫ್ ಮೌಲವಿ ಮೂವಾಟುಪುಯ, ದೇವನೂರು ಪುಟ್ಟನಂಜಯ್ಯ ಉಪಾಧ್ಯಕ್ಷರು ಕರ್ನಾಟಕ, ಶಹೀದಾ ತಸ್ನಿಂ ಉಪಾಧ್ಯಕ್ಷರು ಕರ್ನಾಟಕ, ಅಖ್ತರ್ ಕೊಡ್ಲಿಪೇಟೆ ರಾಜ್ಯ ಪ್ರಧಾನ ಕಾರ್ಯದರ್ಶಿ, ವರದಿಗಾರರು ಚಿಂತಕರು ಆಗಿರುವ ಮೊದಲಾದವರು ಭಾಗವಹಿಸಿ ಅನ್ಯಾಯದ ವಿರುದ್ಧ ಪ್ರಬಲ ಧ್ವನಿಯನ್ನು ವ್ಯಕ್ತಪಡಿಸಿದ್ದಾರೆ.
ದ್ವೇಷ ಧರ್ಮದ ಹೆಸರಲ್ಲೇ,
ಬಂಧುಗಳೇ, ಸಾಂವಿಧಾನಿಕ ಹಕ್ಕುಗಳನ್ನು
ದೇಶದ ಚುಕ್ಕಾಣಿ ಹಿಡಿದವರು, ದೇಶದ ಚುಕ್ಕಾಣಿ ಹಿಡಿದವರು,
ತೀವ್ರ ಸಂವಿಧಾನದ ಪರಿಷ್ಕರಣೆ,
ನಾಡಿನ ಹಿತವನ್ನು ಬಯಸಲ್ಲ,
ಬಾಹಿರ ಕ್ರಮವನ್ನ ಕೂಡಲೇ ಕೈಬಿಡಬೇಕು.
ದೇಶದಿ ದ್ವೇಷವ ಬಿತ್ತುವರು,
ಜಮೀನನ್ನ ಸಿಎನ್ಟಿ ವ್ಯಾಪ್ತಿಗೆ ತರುವಂತೆ ನೋಟಿಸ್ ಜಾರಿ ಮಾಡುವ ಕ್ರಮವನ್ನ ಕೂಡಲೇ
ದೇಶದಿ ದ್ವೇಷವ ಬಿತ್ತುವರು, ಜನತೆಗೆ ಬೇಡಾದ ಕಾನೂನು.
ಸಕ್ರಮಗೊಳಿಸಬೇಕು.
ಮೆರವಣಿಗೆ ಶಾಂತಿ ಸುವ್ಯವಸ್ಥಿತವಾಗಿ ನಡೆಯಲು ವಿಶೇಷ ಪೊಲೀಸ್ ಸರ್ಪಗಾವಲು ಹಾಕಲಾಗಿತ್ತು. ಎವಿ ಶಾಲೆ ಬಳಿಯಿಂದ ಹೊರಟ ಮೆರವಣಿಗೆಗೆ ಡೊಳ್ಳು ಕುಣಿತ, ಗೊಂಬೆ ಕುಣಿತ ಕಲಾ ತಂಡಗಳು ಶೋಭೆ ನೀಡಿದವು. ಚೌಕಿ, ಮಂಗೇರಿರ ಮುತ್ತಣ್ಣ ವೃತ್ತ ಬಳಸಿ ಸಾಗಿದ ಮೆರವಣಿಗೆ ಸಮಾವೇಶ ನಿಗದಿಯಾಗಿದ್ದ ಗಾಂಧಿ ಮೈದಾನದಲ್ಲಿ ಸಮಾಪ್ತಿಯಾಯಿತು. ಮೆರವಣಿಗೆಯಲ್ಲಿ ಎಸ್‌ಡಿಪಿಐ ರಾಷ್ಟ್ರೀಯ ಸಮಿತಿ ಸದಸ್ಯ ಅಶ್ರಫ್ ಮೌಲವಿ, ರಾಜ್ಯಾಧ್ಯಕ್ಷ ಅಬ್ದುಲ್ ಮಜೀದ್, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅಬ್ಸರ್ ಕೊಡ್ಲಿಪೇಟೆ, ಉಪಾಧ್ಯಕ್ಷ ದೇವನೂರು ಪುಟ್ಟನಂಜಯ್ಯ, ಜಿಲ್ಲಾಧ್ಯಕ್ಷ ಅಮೀನ್ ಮೊಹಿಸಿನ್, ಚಿಂತಕ ರಾ ಚಿಂತನ್, ಪದಾಧಿಕಾರಿಗಳಾದ ಮಂಜೂರ್, ಬಶೀರ್ ಅಹಮದ್ ಮತ್ತಿತರರು ಪಾಲ್ಗೊಂಡಿದ್ದರು.